ಈ ಬಾರಿ ಆರ್ ಸಿ ಬಿ ಕಪ್ಪನ್ನು ಗೆದ್ದಿದೆ. ಈಗಾಗಲೇ ಎಲ್ಲಾ ಕಡೆ ದೊಡ್ಡ ಮಟ್ಟದ ಸಂಭ್ರಮವನ್ನು ಆಚರಣೆ ಮಾಡ್ತಿರೋದು, ಅದರಲ್ಲೂ ಸಹ ಹರಕೆಯನ್ನ ತೀರಿಸುವ ಕೆಲಸವನ್ನ ಅವರ ಅಭಿಮಾನಿಗಳು ಮಾಡ್ತಿರೋದು. ಅದು ಮಲ್ಲಿಗೆನಗರಿ ಮೈಸೂರಲ್ಲಂತೂ ಕೆ ಆರ್ ಬ್ಯಾಂಕ್ ನ ಉಪಾಧ್ಯಕ್ಷ ಬಸಪ್ಪ ಅವರು ಸಹ ಹರಕೆಯನ್ನ ಕಟ್ಕೊಂಡಿದ್ರು. ಈ ಬಾರಿ ಆರ್ ಸಿ ಬಿ ಕಪ್ಪನ್ನ ಹೊಡೆದ್ರೆ ನಾನು ಮೈಸೂರಿನಲ್ಲಿ ಇರುವ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಎಲ್ಲರಿಗೂ ಸಹ ಹೋಳಿಗೆ ಊಟವನ್ನ ಹಾಕ್ಸಿ ಅಂತ ರೀತಿಯಲ್ಲಿ ಒಂದು ಹರಕೆಯನ್ನು ಹೊತ್ಕೊಂಡ್ರು. ಆ ಹರಕೆಯನ್ನ ತೀರಿಸುವ ಕೆಲಸವನ್ನ ಮಾಡ್ತಾ ಇದ್ರೆ ನಾನಿವಾಗ ನಿಮ್ಗೆ ದೃಶ್ಯದಲ್ಲಿ ಸಹ ತೋರಿಸ್ತಾ ಇದ್ದೀನಿ. ಮೈಸೂರಿನ ಕೆ ಆರ್ ಹಾಸ್ಪಿಟಲ್ ಇರುವಂತಹ ಇಂದಿರಾ ಕ್ಯಾಂಟೀನ್ ನಲ್ಲಿ ಈಗಾಗಲೇ ಬಸಪ್ಪ ಮತ್ತು ಆ, ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಸುಬ್ರಹ್ಮಣ್ಯ ಅವರು ತಮ್ಮ ಹರಕೆಯನ್ನ ತೀರಿಸ್ತಾರೆ. ಈಗಾಗಲೇ ಬರುವಂತಹ ಜನರಿಗೆ ಆ, ಹೋಳಿಗೆ ಊಟವನ್ನ ಹಾಕ್ತಾ ಇದ್ರೆ ದೃಶ್ಯ ಸಹ ನೋಡ್ತಾ ಇದ್ದೀರಿ. ಯಾಕೆಂದ್ರೆ ಹದಿನೆಂಟರ ನಂಟು ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದ್ದು. ಸಿ- ವಿ- ವಿರಾಟ್ ಕೊಹ್ಲಿ ಅವರ ನಂಬರು ಹದಿನೆಂಟಿತ್ತು. ಹದಿನೆಂಟೇ ಬಾರಿ ಆ, ಈ ಬಾರಿ ಯಾರು ಹದಿನೆಂಟು ಗೆಲ್ತಾರ ಅಂತ ನಿರೀಕ್ಷೆ ಇತ್ತು. ಆ ಮಟ್ಟದಲ್ಲಿ ದೊಡ್ಡ ಮಟ್ಟದ ಗೆಲುವನ್ನ ಆರ್ ಸಿ ಬಿ ಪಡ್ಕೊಂಡಿದೆ. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಿದ್ರು ಈ ಒಂದು ಗೆಲುವು ನಮಗೆ ಬೇಕಿತ್ತು ಅಂತ. ಆ ನಿಟ್ಟಿನಲ್ಲೇ ದೊಡ್ಡ ಮಟ್ಟದ ಗೆಲುವನ್ನ ಈಗಾಗಲೇ ಆರ್ ಸಿ ಬಿ ತಂಡ ಪಡ್ಕೊಂಡಿರುವುದು. ಆ ನಿಟ್ಟಿನಲ್ಲೇ ದೊಡ್ಡ ಮಟ್ಟದ ಸಂಭ್ರಮವನ್ನ ಮಲ್ಲಿಗೆನಗರಿ ಮೈಸೂರಲ್ಲಿ ಮಾಡ್ತಾ ಇರುವಂತದ್ದು. ಬರುವಂತ ಕ್ಯಾಂಟೀನ್ಗೆ ಬರುವಂತ ಜನರಿಗೆ ಹೋಳಿಗೆ ಊಟನ ಹಾಕ್ತಾ ಇದ್ದಾರೆ. ನೀವು ದೃಶ್ಯ ಸಹ ನೋಡ್ತಾ ಇದ್ದೀರಿ. ಇಲ್ಲ ಒಂದ್ ಕಡೆ ಆ, ದೊಡ್ಡ ಮಟ್ಟದ ಹಬ್ಬದ ಸಂಭ್ರಮ ಅಂತ ಆ, ಮ- ಕಂಡು ಬರ್ತಾ ಇರುವಂತದ್ದು. ಏನಕ್ಕಪ್ಪ ಅಂದ್ರೆ ಆ, ಎಲ್ಲೋ ಒಂದ್ ಕಡೆ ಆ, ಒಂದು ದೊಡ್ಡ ಮಟ್ಟದ ಹಬ್ಬ ಆದಾಗ ಮನೆಯಲ್ಲಿ ಮಾತ್ರ ಅವರು ಹೋಳಿಗೆ ಊಟ ಹಾಕುವ ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲೇ ಆರ್ ಸಿ ಬಿ ಗೆದ್ದಿರುವಂತದ್ದು ದೊಡ್ಡ ಮಟ್ಟದ ಹಬ್ಬದ ಸಂಭ್ರಮವನ್ನ ಆ, ಸೃಷ್ಟಿ ಮಾಡಿರುವಂತದ್ದು. ಈಗಾಗಲೇ ಜನರು ಸಹ ಬಹಳ ಆ, ಪ್ರೀತಿಯಿಂದ ಹೋಳಿಗೆ ಊಟವನ್ನ ಸವಿ ಸವಿಯುವ ಕೆಲಸವನ್ನು ಸಹ ಮಾಡ್ತಾ ಇರುವಂತದ್ದು ನೀವು ದೃಶ್ಯ ಸಹ ನೀವು ನೋಡ್ತಾ ಇದ್ದೀರಿ. ಆ, ಸಾಕಷ್ಟು ಆ, ನಮಗೂ ಬಹಳಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಆರ್ ಸಿ ಬಿ ಅಂತ ಬಂದಾಗ ಪ್ರತಿಯೊಬ್ಬರು ಸಹ ನಿರೀಕ್ಷಣೆ ಮಾಡ್ಕೊಂಡಿದ್ರು. ಆ ನಿಟ್ಟಿನಲ್ಲೇ ನನ್ನ ಜೊತೆ ಈಗಾಗಲೇ ಆ, ಇಲ್ಲಿ ಸುಬ್ರಹ್ಮಣ್ಯ ಅವರಿದ್ದಾರೆ, ಅವ್ರು ಮಾತನಾಡಿಸುವ ಕೆಲಸವನ್ನ ಮಾಡಿಸ್ತೇನೆ. ಸರ್ ನಮಸ್ತೆ. ಆ, ದೊಡ್ಡ ಮಟ್ಟದ ಗೆಲುವು ಆರ್ ಸಿ ಬಿಗೆ, ಹೋಳಿಗೆ ಎಂತ ಇದ್ರಿ, ಏನಂತ ಅನಿಸ್ತಿದೆ?
ಹದಿನೆಂಟು ವರ್ಷಗಳ ವನವಾಸ ನಿನ್ನೆ ನಿನ್ನೆ ಮುಗ್ದಿದೆ. ಇವತ್ತು ಆ ಸಂತೋಷಕ್ಕೆ ನಾವು ಏನು ಯುಗಾದಿ ಹಬ್ಬಗಳನ್ನ ನಾವು ವರ್ಷಕ್ಕೆ ಆಚರಿಸ್ತೀವಿ, ಆ ಥರ ಹಬ್ಬದ ವಾತಾವರಣ ಈ ದಿನ ಇದೆ. ಅದರಿಂದ ನಮ್ಮ ಸ್ನೇಹಿತರಾದ ಬಸಪ್ಪನವರು, ಕೆ ಆರ್ ಬ್ಯಾಂಕ್ ಅಧ್ಯಕ್ಷರು, ಅವ್ರು ಹೇಳಿದ್ರು ನಮ್ಮ ಆರ್ ಸಿ ಬಿ ಕಪ್ ನಮ್ದು ಏನಾರ ಆದ್ರೆ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಹೋಳಿಗೆ ಊಟನ ಮಾಡಿಸ್ತೀನಿ ಅಂತ. ಅದೇ ರೀತಿ ಇವತ್ತು ಹದಿನಾರು ಇಂದಿರಾ ಕ್ಯಾಂಟೀನ್ಗಳಲ್ಲೂ ಹೋಳಿಗೆ ಊಟ ಆಗ್ತಾ ಇದೀವಿ. ಬಹಳ ಸಂತೋಷ ಆಗ್ತಾ ಇದೆ ಸರ್. ಹೌದೌದು, ಕರ್ನಾಟಕ ಇಷ್ಟ, ಕ್ರಿಕೆಟ್ ಇಷ್ಟ ಇಲ್ದಿರೋದು ಯಾರಿಗೆ ಹೇಳಿ? ಕ್ರಿಕೆಟ್ ಅಂದ್ರೆ ಎಲ್ಲರಿಗೂ ಅತ್ಯುತ್ತಮವಾಗಿ ಇಷ್ಟ. ಅದರಲ್ಲೂ ನಮ್ಮ ಮುಖ್ಯಮಂತ್ರಿಗಳು ಇನ್ನೂ ಅತ್ಯ ಅಚ್ಚುಮೆಚ್ಚಿನ ಆಟ ಅವ್ರದ್ದು ಕ್ರಿಕೆಟ್ ಅಂದ್ರೆ.
ಏನಕ್ಕೆ ಅಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್ ಅನ್ನ ಸಾಕಷ್ಟು ಪ್ರೀತಿ ಮಾಡ್ತಾರೆ, ಒಲವು ತೋರಿಸ್ತಾರೆ. ಈ ತರ ಸಂಭ್ರಮ ಯಾವ ಕಂಡಿರಲ್ಲ ಆರ್ ಸಿ ಬಿ ಮೊದಲನೇ ಬಾರಿ.
ಹೌದೌದು, ಹದಿನೆಂಟು ವರ್ಷಗಳ ಇತಿಹಾಸದಲ್ಲಿ ಇದೇ ಫಸ್ಟ್ ಅಲ್ಲ, ಇದೇ ಫಸ್ಟ್ ಟೈಮ್. ಮುಂದಿನ ದಿನಗಳಲ್ಲಿ ಈ ಕಪ್ಪು ನಮ್ದೇ ಇರ್ತದೆ, ಇಲ್ಲೇನೆ ಮುಂದೆನೂ ನಮ್ದೇನೆ ಕಪ್ಪು.
ಮುಂದಿನ ನಿಮ್ದೇ ಅಂತೀರಿ
ಹೌದು.
ಮೇಡಮ್? ಸಾಕಷ್ಟು ಮೊದಲನೇ I P L cup ಅನ್ನ ಗೆದ್ದಿದ್ದು ಮಹಿಳೆಯರು. ಅವರು ಎರಡನೇ ಬಾರಿ ಈಗ ನಮ್ಮ ಹುಡುಗರು ಗೆದ್ದಿದ್ದಾರೆ, ಏನಂತ ಅನಿಸ್ತಿದೆ ಮೇಡಮ್?
ಹುಡುಗಿರೇ ಸ್ಟ್ರಾಂಗ್ ಅಂತಾರಲ್ಲ, ಹುಡುಗರೇ ಸ್ಟ್ರಾಂಗ್ ಅಂತ ಹೇಳ್ಬೇಕು ಇವತ್ತು. ಅಷ್ಟು ಖುಷಿ ಆಗ್ತಾ ಇದೆ. ನೆನ್ನೆ ನಾವು ಅಷ್ಟೇನೆ, ನಮ್ ಗಂಡ್ಮಕ್ಳು ಗೆದ್ದು ಬರ್ಲಿ ನಮ್ ನೆಲಕ್ಕೆ, ಒಬ್ಬ ರಾಜ್ಯ ರಾಜ ಹೋಗಿ ಹೆಂಗೆ ಒಂದು ಯುದ್ಧವನ್ನ ಗೆಲ್ತಾ ಇದ್ದ, ಆ ತರ ಹೆಣ್ಮಕ್ಳೆಲ್ಲ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು. ಹಾಗೆ ನಾವು ವ್ರತವನ್ನ ಮಾಡಿ ನೆನ್ನೆ ಪೂಜೆಯನ್ನ ಮಾಡಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಉಪವಾಸ ಇದ್ದು ನೆನ್ನೆ ಹರಸ್ಕೊಂಡಿದ್ವಿ. ಇವತ್ತು ಪ್ರತಿಫಲಿಸಿದೆ, ಹೋಳಿಗೆ ಊಟ ಹಂಚ್ತಾ ಇದೀವಿ ಸರ್.
ಕೋಟಿ ಕೋಟಿ ಜನರು ಹರಕೆನ ಒಪ್ಕೊಂಡಿದ್ರು, ಹಿಂಗೆ ಆರ್ ಸಿ ಬಿ ಗೆಲ್ಲೇಬೇಕಂತ ಒಂದಷ್ಟು ಕಾಲ್ನಡಿಗೆ ಜಾಥಾ ಮಾಡುವುದು, ಪೂಜೆ ಮಾಡೋದು, ಉಪವಾಸ ಮಾಡುವಂಥದ್ದು. ಇವತ್ತು ಹೋಳಿಗೆ ಊಟ ಹಾಕ್ಸ್ತಾ ಇದ್ದೀರಿ. ಆ, ರಾತ್ರಿ ಸಂಭ್ರಮ ಎಲ್ಲ ಯಾವ ತರ ಐತೆ ಮೇಡಮ್?
ಅದ್ಭುತವಾಗಿತ್ತು ಸಂಭ್ರಮ. ಮನೆ ಎಲ್ಲ ಕುತ್ಕೊಂಡು ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಅಕ್ಕಪಕ್ಕದ ಮನೆಲ್ಲ ಕಿರ್ಚಿದೆ ಕಿರ್ಚಿದ್ದು ಆರ್ ಸಿ ಬಿ ಅಂತ ಪಟಾಕಿ ಹೊಡೆದಿದೆ ಹೊಡೆದಿದ್ದು ನೆನ್ನೆನೆ ದೀಪಾವಳಿ. ಹಾಗೆ ಇದು ಇತಿಹಾಸದಲ್ಲಿ ಸೇರೋಗ್ಬೇಕು ಸರ್. ಈ ತಾರೀಕು ವಿರಾಟ್ ಕೊಹ್ಲಿ ಅವ್ರ ಹೆಸರಿಗೆ ಏನಾರು ಒಂದು ನಮ್ಮ ಸರ್ಕಾರನೂ ಕೂಡ ಏನಾರು ಒಂದು ಇದಕ್ಕೆ ಅವರ ಅವ್ರ ಅಭಿಮಾನ, ಬೆಂಗಳೂರು ಮೇಲೆ ಇಟ್ಟಿರೋಂಥ ಒಂದು ಅಭಿಮಾನಕ್ಕೆ ನಮ್ಮ ಸರ್ಕಾರದವರು ಕೂಡ ಇದಕ್ಕೊಂದು ನ್ಯಾಯ ಮಾಡಿ ಅವ್ರಿಗೆ ಒಂದು ದಿನ ಅಂತಾನೆ ಮಾಡ್ಬಿಡ್ಬೇಕು ಇದನ್ನ ಅಂತ.
ಏನಕ್ಕೆ ಅಂದ್ರೆ ಮೇಡಮ್, ವಿರಾಟ್ ಕೊಹ್ಲಿ ಅವರು ಇದುವರೆಗೂ ಸಹ ಆರ್ ಸಿ ಬಿ ಬಿಟ್ಟು ಯಾವುದೇ ತಂಡಕ್ಕೂ ಹೋಗಿಲ್ಲ. ಯಾಕಂದ್ರೆ ಒಳ್ಳೆ ಉದಯೋನ್ಮುಖ ಆಟಗಾರ, ಯಾವುದೇ ಯಾವ ರೀತಿಯಲ್ಲೂ ಸಾಕಷ್ಟು ದೊಡ್ಡ ಮಟ್ಟದ ಜಯವನ್ನ ತಂದುಕೊಟ್ಟಂತ ವ್ಯಕ್ತಿ. ಅವರು ಕಣ್ಣೀರ್ ಭಾವುಕರಾಗ್ತಾರೆ, ಹತ್ತೊಂಬತ್ತನೇ ಓವರಲ್ಲೇ ಭಾವುಕರಾಗಿ ಹೋಗ್ತಾರೆ. ಆ ಕ್ಷಣ ನೋಡ್ತಾ ಇದ್ರೆ ಒಂಥರ ನಮ್ಗೆ ಒಂಥರ ದಿಗ್ಭ್ರಮೆ ಆಗ್ತದೆ. ನಿಮ್ಗೆ ಏನಂತ ಅನಿಸ್ತಿತ್ತು ಮೇಡಮ್?
ನಮ್ಮ ಕಣ್ಣಲ್ಲಿ ನೀ ನೀರೇ ನಿಜವಾಗ್ಲು. ನಮ್ಮ ಮನೇಲಿ ಏನಾದ್ರೂ ಏನಾದ್ರೂ ಆಯ್ತು ಅಂತಂದ್ರೆ, ನಮ್ಮ ಮನೆಗಳಲ್ಲೂ ಕೂಡ ಏನಾರು ಆಯ್ತು ಸಣ್ಣ ಪುಟ್ಟದ್ದು ಅಂತಂದ್ರೆ, ನಮ್ಮ ಮನೇಲೂ ಇವಾಗ ನಮ್ಮ ಮನೆಯವ್ರು ಗೆಲ್ಲಿಲ್ಲ, ನಮ್ಮ ನಮ್ಮ ಅಣ್ಣ ಗೆಲ್ಲಿಲ್ಲ, ನನ್ನ ತಮ್ಮ ಗೆಲ್ಲಿಲ್ಲ ಅಂದ್ರೆ ಎಷ್ಟು ನೋವಾಗುತ್ತೆ, ಆ ತರ ನೋವು ಆಗ್ತಾ ಇತ್ತು ನಮ್ಗೆ. ಅವ್ರು ಗೆದ್ದಂತ ಕ್ಷಣ ನಿಜವಾಗ್ಲೂ ಸಂಭ್ರಮಿಸ್ಬೇಕು, ಕಣ್ಣಲ್ಲಿ ನೀರ್ ಹಾಕಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಅದಾದ್ಮೇಲೂ ಸರ್ ಒಂದು ವರ್ಗ ಇನ್ನೂ ಒಂದ್ ಒನ್ ಅವರ್ ಅದು ಮ್ಯಾಚ್ ಮುಗಿದ್ಮೇಲೂ ಒನ್ ಅವರ್ ಟಿವಿ ನೋಡಿದೀನಿ ಸರ್ ನಾನು.
ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಆ, ಸಾಕಷ್ಟು ಚರ್ಚೆ ಆಗ್ತಿದೆ, ಆ, ಸರ್ಕಾರ ಏನಾದ್ರು ದೊಡ್ಡ ಮಟ್ಟದ ಗೌರವನ ಕೊಡಬೇಕು, ಸನ್ಮಾನ ಮಾಡೋ ಪ್ರಯತ್ನ ಮುಂದಾಗ್ತಿದೆ ಅಂತ ಮಾತುಗಳಿವೆ. ನಿಮ್ಗೆ ಖುಷಿ ಕೊಡ್ತಾ ಆ ವಿಚಾರ ಆದ್ರೆ?
ಖಂಡಿತವಾಗ್ಲೂ ನಾನು ಹೇಳಿದ್ನಲ್ಲ, ಇದು ಇತಿಹಾಸದಲ್ಲಿ ಸೇರೋಗ್ಬೇಕು. ಹಾಗೆ ನಮ್ಮ ಸರ್ಕಾರದವರು ಇದಕ್ಕೆ ಅತಿ ಹೆಚ್ಚು ಮಾನ್ಯತೆಯನ್ನ ಕೊಟ್ಟು ವಿರಾಟ್ ಕೊಹ್ಲಿ ಸರ್ಗೆ ನಮ್ಮ ಸರ್ಕಾರದವರು ಕೂಡ ಕರೆದು ಸನ್ಮಾನ ಮಾಡ್ಬೇಕು ಸರ್. ನಮ್ಮ ಬೆಂಗಳೂರಿನಲ್ಲಿ ಸನ್ಮಾನ ಆಗ್ಬೇಕು.
ಈಗಾಗಲೇ ಹೋಳಿಗೆಯನ್ನ ಕೊಡ್ತೀನಿ ಅಂತ ಹೇಳಿದ್ರೆ ಬಸಪ್ಪವ್ರ ಜೊತೆಗೆ ಅವರು ಮಾತನಾಡಿಸುವಾಗ, ಸರ್ ಕೊಟ್ಟ ಮಾತಿನಂತೆ ಸಾರ್ವಜನಿಕರಿಗೆ ಹೋಳಿಗೆ ಊಟವನ್ನು ಬಡಿಸ್ತಾ ಇದ್ರೆ ಏನಂತ ಅನಿಸ್ತಿದೆ?
ಸರ್, ಭಾರಿ ಖುಷಿ ಆಗ್ತಾ ಇದೆ. ನಾನು ಮೊನ್ನೆನೂ ಹೇಳಿದ್ದೆ, ಎರಡು ದಿವಸ ಮುಂಚೆನೆ ಹೋಳಿಗೆ ಊಟ ಕೊಡ್ಸಿದ್ದೆ. ಆದ್ರೆ ಅವತ್ತು ಸಾಂಕೇತಿಕವಾಗಿ ಕೊಟ್ಟಿದ್ದೆ. ಕ್ರಮ ಸಂಖ್ಯೆ ಹದಿನೆಂಟು, ಹದಿನೆಂಟುಗಳ ವನವಾಸ, ಹದಿನೆಂಟು ವರ್ಷ ವನವಾಸ, ಅದಕ್ಕೆ ಜೆರ್ಸಿ ನಂಬರ್ ಹದಿನೆಂಟು. ನಿನ್ನೆ ಮೂರು ಆರು ಇಪ್ಪತ್ತೈದು, ಇಪ್ಪತ್ತು ಇಪ್ಪತ್ತೈದು, ಕ್ರಮ ಸಂಖ್ಯೆ ಹದಿನೆಂಟು ಎಂಟು ಒಂದು ಒಂಬತ್ತು, ಅದು ಟೋಟಲ್ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಕಪ್ ಮಿಸ್ ಆಗಲ್ಲ. ಈ ಸಲ ಕಪ್ ನಮ್ದೇ ಅಂತ ಹೇಳಿದ್ದೆ. ಅದೆಲ್ಲ ಆ ಗೆದ್ದಿದ ತಕ್ಷಣನೇ ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಊಟ ಕೊಡ್ತಾ ಇದ್ದೀನಿ. ಭಾರಿ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲ ಸಹಕಾರ ಮತ್ತೆ ಎಲ್ಲ ಜನತೆಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಏನಕ್ಕೆ ಸರ್, ನಾವು ಸಹ ಹೇಳ್ಬಿಟ್ಟಿದ, ನಾವು ಟ್ಯಾಗ್ ಲೈನ್ ಹಾಕ್ಬಿಟ್ಟಿದ್ದ, ಬಸಪ್ಪರ ಊಟ ಕೊಡ್ಸಕ್ ರೆಡಿ ಆಗಿರಿ ಅಂತ ನಾವು ಚಾನಲ್ ಹಾಕೇ ಬಿಟ್ಟಿದ್ದೋ.
ಎಲ್ಲ ಅದನ್ನೆಲ್ಲ ಸ್ವೀಕಾರ ಮಾಡಬೇಕು ಸರ್. ಪರ ವಿರೋಧ ಇದ್ದೇ ಇರುತ್ತೆ. ಬಸಪ್ಪರು ಊಟ ಕೊಡಿಸಿ ಅಂದ್ರೆ ಖುಷಿಯಾಗಿ ಕೊಡಿಸ್ತೀನಿ. ಈಗಲೂ ಇನ್ ಏನು ಹದಿನಾರು ಇಂದಿರಾ ಕ್ಯಾಂಟೀನ್ ಇದೆ, ಎಲ್ಲದಕ್ಕೂ ಹೋಳಿಗೆ ಊಟ ಈಗ ಹೋಗ್ತಾ ಇದ್ದೀನಿ. ಇಲ್ಲಿ ಮೊದಲು ಸಂಖ್ಯೆ ಶುರು ಮಾಡಿದ್ದೀನಿ. ಈಗೆಲ್ಲ ಹೋಗಿ ಕೊಟ್ಟು ಎಲ್ರಿಗೂ ಇಂದಿರಾ ಕ್ಯಾಂಟೀನಲ್ಲಿ ಊಟ ಹಂಚ್ಬಿಟ್ಟು ಬರ್ತೀನಿ ಸರ್.
ಅಂತ ಆ ರೀತಿಯಲ್ಲಿ ಶುರುವಾಗಿದೆ ಮೊದಲನೇ ಕಪ್ಪು, ಇನ್ ಮುಂದೆ ಎಲ್ಲ ನಿಮ್ದೇನ ಕಪ್ಪು.
ಆ ಕಪ್ ನೆಕ್ಸ್ಟು ನಮ್ದೇನೆ. ಅದನ್ನು ಏನೇ ನೆಕ್ಸ್ಟ್ ಆರ್ ಸಿ ಬಿ ಅವರು ತಿರ್ಗಾ ನಮ್ದೇ ಆ ಕಪ್ ಮಾಡ್ಕೋತೀವಿ. ಅದ್ರ ಬಗ್ಗೆ ಅನುಮಾನ ಬೇಡಿ, ಗೆದ್ದೇ ಗೆಲ್ತೀವಿ.
ಆ, ಇದಿಷ್ಟು ಬಸಪ್ಪ ಹಾಗೂ ಸುಬ್ರಹ್ಮಣ್ಯ ಅವರ ಮಾತಾಗಿರುವಂತದ್ದು. ಎಲ್ಲ ಒಂದ್ ಕಡೆ ದೊಡ್ಡ ಮಟ್ಟದ ಗೆಲುವಾಗಿದೆ. ಆ ನಿಟ್ಟಿನಲ್ಲೂ ಸಹ ನಾವು ಸಹ ಸಂಭ್ರಮವನ್ನು ಪಡ್ತಿದ್ದೀವಿ. ಎಲ್ಲ ಒಂದ್ ಕಡೆ ಕೊಟ್ಟ ಮಾತಿನಂತೆ ಬಸಪ್ಪರು ಸಹ ಹೋಳಿಗೆ ಊಟವನ್ನು ಹಾಕ್ಸಿದ್ದಾರೆ. ಒಟ್ಟಾರೆಯಾಗಿ ಆರ್ ಸಿ ಬಿ ಸಂಭ್ರಮ ಮೈಸೂರು ಅನ್ನೋದು ದೊಡ್ಡ ಮಟ್ಟದ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಧನುಷ್ ಬೀರೇಗೌಡ, NANNURA NEWS, Mysuru.